ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಇವತ್ತು ಸಾಮಾಜಿಕ ನ್ಯಾಯ ಶಿಕ್ಷಣ ನೀತಿ ವಿಚಾರವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ವೀಕ್ಷಕರೇ, ಪ್ರತಿ ಸಲ ನಾನು ಪ್ರತಿ ಸಮಯ ಬಂದಾಗ ಕೆಲವೊಂದು ವಿಡಿಯೋಗಳಲ್ಲಿ ಅವ್ಯವಸ್ಥೆಯ ಬಗ್ಗೆ ಹೇಳ್ತಾ ಇರ್ತೇನೆ. ಯಾಕಂದರೆ ಈ 2 ವರ್ಷದಲ್ಲಿ ಆ ಅವ್ಯವಸ್ಥೆ ಬಗ್ಗೆ ನಾನೇನು ನಿಮಗೆ ಹೇಳಬೇಕಾಗಿಲ್ಲ, ವಿಷಯ ಎಲ್ಲ ಗೊತ್ತಿರ್ತಕ್ಕಂಥದ್ದೇ ಆಗಿದೆ. ಈ ವಿಚಾರವಾಗಿ ಬಹುತೇಕ ನನಗೆ ತಿಳಿದ ಮಟ್ಟಿಗೆ ಎಲ್ಲ ವಿಷಯಗಳು ಒಂದು ಕಡೆಯಾದರೆ ಶೈಕ್ಷಣಿಕ ವ್ಯವಸ್ಥೆಯ ವಿಷಯ ಭಾಳಷ್ಟು ಭಾಳಷ್ಟು ಹಿಂದಕ್ಕೆ ಹೋಗ್ತಾ ಇದೆ ಅಂತ. ಸರಿಸುಮಾರು 16 ತಿಂಗಳ ಕಾಲ ಮಕ್ಕಳು ಯಾವೊಂದು ಮಕ್ಕಳು ಶಾಲೆಯ ಮುಖವನ್ನು ಸಹ ನೋಡಿಲ್ಲ. ಅದರಲ್ಲೂ ಆನ್ಲೈನ್ ಕ್ಲಾಸ್ಗಳು ಮತ್ತು ಬೇರೆ ಬೇರೆ ಈ ನೆಟ್ನಲ್ಲಿ ನೋಡ್ಕೊಳ್ಳೋದು, ಹೀಗೆ ಮಾಡಿಕೊಳ್ತಾ ಮಕ್ಕಳು ತಮ್ಮ ಭವಿಷ್ಯವನ್ನು ಮಾಡಿಕೊಂಡಿದ್ದಾರೆ. ಆದರೆ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಅಂದರೆ, ಕೆಲವೊಂದು ಮಕ್ಕಳುಗಳು ಮಾನಸಿಕ ಸ್ಥೈರ್ಯವನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ಮಾನಸಿಕವಾಗಿ ಹಿಂಸೆಯನ್ನು ಸಹ ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ಗಳು ಅರ್ಥವಾಗದೆ ಅವ್ರು ಏನು ಹೇಳಿದರು, ಇವ್ರೇನು ಬರೀಬೇಕು ಅನ್ನೋದು ಅವರಿಗೆ ತಿಳಿದಂತೆ ಅಭ್ಯಸಿಸಿ ಶೈಕ್ಷಣಿಕವಾಗಿ ಭಾಳಷ್ಟು ಹಿಂದುಳಿದಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕೆಲವರು ಮನೆಯಲ್ಲಿ ಬೋಧನೆ ಮಾಡುವವರ ಮಕ್ಕಳು ಒಂದಿಷ್ಟು ಉತ್ತಮ ಶಿಕ್ಷಣವನ್ನು ಪಡೆದುಕೊಂಡು ಬಂದಿರಬಹುದು. ಆದರೆ ಬಹುತೇಕ ಮಕ್ಕಳು ಶೈಕ್ಷಣಿಕವಾಗಿ ವಂಚಿತರಾಗಿರುವುದಂತೂ ಸತ್ಯ. ಸಾಮಾಜಿಕದಲ್ಲಿ ಅಂತರ ಕಾಪಾಡಿಕೊಳ್ಳುವುದರ ಜೊತೆಗೆ ಬದುಕನ್ನು ನಡೆಸುವುದರ ಜೊತೆಗೆ ಕೆಲವೊಂದು ಕಡೆ ಸರಿಸುಮಾರು ಬಡತನದ ಬದುಕಲ್ಲಿ ಬದುಕನ್ನು ನಿಭಾಯಿಸುವವರು ಮಕ್ಕಳಿಗೆ ಏನಾದರೂ ಮಾಡಿ ವಿದ್ಯಾಭ್ಯಾಸ ಕಲಿಸಬೇಕೆಂದು ಒಂದಿಷ್ಟು ಉನ್ನತ ಶಿಕ್ಷಣ ಪಡೆದುಕೊಂಡರೆ ಮುಂದೆ ಅವರ ಬದುಕು ಬಂಗಾರವಾಗಬಹುದೆಂದು ಸಾಲ ಸೂಲ ಮಾಡಿ ಫೀಸ್ಗಳನ್ನು ಕಟ್ಟಿ ಮಕ್ಕಳನ್ನು ಶಾಲೆಗೆ ಸೇರಿಸಿದ್ದಾರೆ. ಅವರ ಮಕ್ಕಳು ಸಹ ಕಟ್ಟಿದ ಫೀಸಿಗೂ ಸಹ ಶಿಕ್ಷಣ ಕಲಿತಿಲ್ಲ ಎಂದರೆ ಅವರಿಗೆ ಅದೆಂಥ ನೋವಾಗುತ್ತದೆ ಎನ್ನುವುದು ಆ ಪೋಷಕರಿಗೆ ಗೊತ್ತಿರುತ್ತದೆ. ಅವೆಲ್ಲವುಗಳ ಮಧ್ಯೆ ಬದುಕಿನ ಒಟ್ಟು ಎಲ್ಲ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ಬದುಕು ನಡೆಸುವ ರೀತಿ ಬೇರೆ ಥರನೇ ಹೊರಟಿದೆ. ಆದರೆ ಅವೆಲ್ಲವುಗಳು ಒಂದು ಕಡೆ ಆದರೆ ಶಿಕ್ಷಣ ವಂಚನೆ ಆಗಬಾರ್ದು. ಸರ್ಕಾರ ಇದನ್ನು ಎಚ್ಚೆತ್ತುಕೊಂಡು ಕನಿಷ್ಠ ಮಕ್ಕಳಿಗೆ ಅನುಕೂಲವಾಗುವಂಥ ಭೌತಿಕ ಶಿಕ್ಷಣ ನೀಡುವಲ್ಲಿ ಮುಂದಾಗಬೇಕು. ಈ ಆನ್ಲೈನ್ ಕ್ಲಾಸ್ಗಳಿಗೆ ಅಡೆತಡೆಯಾಗಬೇಕೆಂದು ಕೆಲವೊಂದು ಪೋಷಕರು ಭಾಳಷ್ಟು ನಮ್ರತೆಯಿಂದ ಕೇಳಿಕೊಳ್ಳುತ್ತಿದ್ದಾರೆ. ಆ ಒಂದು ಕೋರಿಕೆಯನ್ನು ಈಡೇರಿಸಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.